TV49 News Kannada ಚಾನಲ್ಗೆ ಸ್ವಾಗತ. ಕೇಂದ್ರ ಗೃಹ ಸಚಿವರು ಅಮಿತ್ ಶಾ ಇವರು ಡಾಕ್ಟರ್ BR Ambedkar ಬಗ್ಗೆ ಅವಹೇಳನಕಾರಿ ಭಾಷಣ ಮಾಡಿದ ಹಿನ್ನೆಲೆಯಲ್ಲಿ ಇಂದು ಹುಕ್ಕೇರಿಯಲ್ಲಿ ಭಾರತ ರತ್ನ ಡಾಕ್ಟರ್ BR Ambedkar ಯುವಕ ಮಂಡಳ ಹುಕ್ಕೇರಿ ಇವರಿಂದ ಪ್ರತಿಭಟನೆ ನಡೆಯಿತು. ಮಾನ್ಯ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾರವರು ದಿನಾಂಕ 17-12-2024ರಂದು ಸಂಸತ್ತಿನಲ್ಲಿ ಭಾಷಣ ಮಾಡುವಾಗ ಸಂವಿಧಾನ ಶಿಲ್ಪಿ, ರಾಷ್ಟ್ರದ ನಾಯಕರಾದ ಡಾಕ್ಟರ್ BR Ambedkar ಬಗ್ಗೆ ಅಂಬೇಡ್ಕರ, ಅಂಬೇಡ್ಕರ, ಅಂಬೇಡ್ಕರ ಅಂತ ಹೇಳುವುದು ಫ್ಯಾಷನ್ ಆಗಿದೆ. ಅದರ ಬದಲು ದೇವರ ಹೆಸರು ಸ್ಮರಿಸಿದರೆ ಏಳು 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 ಜನ್ಮಕ್ಕೂ ಸ್ವರ್ಗ ಪ್ರಾಪ್ತಿ ಆಗುತ್ತದೆ ಅಂತ ಕೇವಲವಾಗಿ, ಹಗುರವಾಗಿ, ಅವಹೇಳನಕಾರಿ ಮಾತನಾಡಿ ಹಾಗೂ ಅವರ ಘನತೆ ಗೌರವಕ್ಕೆ ಧಕ್ಕೆ ತರುವಂತೆ ಭಾಷಣ ಮಾಡಿದ ಹಿನ್ನೆಲೆಯಲ್ಲಿ ದೇಶದಲ್ಲಿ ಅಶಾಂತಿ ವಾತಾವರಣ ಸೃಷ್ಟಿಸಿದೆ. ಮಾನ್ಯ ಕೇಂದ್ರ ಗೃಹ ಸಚಿವರಾದ ಶ್ರೀ ಅಮಿತ್ ಶಾರವರನ್ನು ಮಂತ್ರಿಮಂಡಲದಿಂದ ವಜಾಗೊಳಿಸಬೇಕೆಂದು ಭಾರತ ರತ್ನ ಡಾಕ್ಟರ್ BR Ambedkar ಯುವಕ ಮಂಡಳಿ ಹುಕ್ಕೇರಿ ಇವರಿಂದ ಪ್ರತಿಭಟನೆ ನಡೆಸಲಾಯಿತು. ವರದಿ ವಿನೋದ್ ಸೂರ್ಯವಂಶಿ.
ಈ ಪ್ರತಿಭಟನೆಯ ಉದ್ದೇಶ ಕೇಂದ್ರ ಗೃಹ ಮಂತ್ರಿಯಾದಂಥ ಅಮಿತ್ ಶಾ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ಕೊಂಡು ಇವತ್ತು ಅಂಬೇಡ್ಕರ್ ಅಂಬೇಡ್ಕರ್ ಎಂಬ ಶಬ್ದವು ಫ್ಯಾಷನ್ ಆಗಿ ಹೋಗಿದೆ. ಅದನ್ನು ಬಿಟ್ಕೊಂಡು ದೇವರನ್ನ ಸ್ಮರಿಸ್ಕೊಂಡ್ರೆ ಸ್ವರ್ಗ ಪ್ರಾಪ್ತಿ ಆಗ್ತಿತ್ತು ಅಂತ ಹೇಳುವ ಹೇಳಿಕೆಯನ್ನು ನಾವೆಲ್ಲರೂ ಖಂಡಿಸ್ತಾ ಇದ್ದೀವಿ. ಯಾಕೆಂದರೆ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನು ಹೇಗೆ ಆಯ್ಕೆಯಾದೆ, ನಾನು ಹೇಗೆ ಗೃಹ ಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ ಅನ್ನೋ ಅರಿವು ಕೂಡ ಆ ಅಜ್ಞಾನಿಗೆ ಇಲ್ಲ. ಇಂಥ ಈಗ ಅಮಿತ್ ಶಾ ಹೇಳಿಕೆ ಅಷ್ಟೇ ಅಲ್ಲ, ಇದು ಸಂಘ ಪರಿವಾರದಲ್ಲಿ ದಿನನಿತ್ಯ ಸಭೆಗಳು ಆಗ್ತಾ ಇರ್ತವೆ. ಆ ಸಂಘ ಪರಿವಾರದ ಸಭೆಗಳ ಮಾತನ್ನ ಇವನ ಬಾಯಿಂದ ಇವತ್ತು ಹೊರಬಂದಿದೆ. ಇಂಥ ಅಮಿತ್ ಶಾನನ್ನ ಇವತ್ತು ದೇಶದ್ರೋಹಿಯ ಪಟ್ಟವನ್ನು ಕಟ್ಟಿ ದೆಹಲಿ ಪೊಲೀಸರು ಅವನನ್ನ ಸುಮೋಟೋ ಕೇಸ್ ದಾಖಲು ಮಾಡಿ ಈ ದೇಶದಿಂದನೇ ಗಡೀಪಾರು ಮಾಡಬೇಕಂತ ನಮ್ಮ ಪ್ರತಿಭಟನೆ ಇದೆ. ಇನ್ನೊಂದು ವಿಷಯ, ಇದು ಈಗಾಗಲೇ ಹೇಳಿದಾಗೆ ಅಮಿತ್ ಶಾ ಒಬ್ಬನ ಹೇಳಿಕೆ ಅಲ್ಲ, ಸಂಘ ಪರಿವಾರದ ಸಂವಿಧಾನ ವಿರೋಧಿ ಹೇಳಿಕೆಗಳು. ಇದಕ್ಕಿಂತ ಮುಂಚೆ ಈ ಸಂಘ ಪರಿವಾರದವರು ಒಬ್ಬರಿಂದ ಇನ್ನೊಬ್ಬರಿಗೆ ಒಂದೊಂದು ಮಾತನ್ನು ಆಡಲು ಹೇಳಿಬಿಟ್ಟಿರ್ತಾರೆ. ಇದರ ಹಿಂದೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ ಅಂತ ಒಬ್ಬ ಮೂರ್ಖ ಹೇಳಿದ. ಈಗ ಅದ ಒಬ್ಬ ಶತಕೋಟಿ ಮೂರ್ಖ ಇವತ್ತು ಅಂಬೇಡ್ಕರನ್ನ ನೀವು ಮೇಲಿನ ಮೇಲೆ ನೆನಪಿಸಿಕೊಳ್ಳಬೇಡಿ ಅಂತ ಹೇಳ್ತಾನೆ. ಆದರೆ ಡಾಕ್ಟರ್ ಅಂಬೇಡ್ಕರ್ ಅವರು ಕೇವಲ ಅವರು ಒಂದು ನಮ್ಮ ಉಸಿರು ಆಗಿದ್ದಾರೆ. ಅದಕ್ಕೆ ನಾವು ಅಂಬೇಡ್ಕರನ್ನ ನಾವು ಸ್ಮರಿಸ್ತಾ ಇದ್ದೇವೆ. ಯಾಕಂದ್ರೆ ಅಂಬೇಡ್ಕರ್ ಅವರು ಹೆಸರಲ್ಲ ಇವತ್ತು, ಅವರು ನಮ್ಮ ಉಸಿರು, ಅವರು ನಮ್ಮ ಈ ದೇಶದ ಉಸಿರು. ಈ ದೇಶಕ್ಕೆ ಸಂವಿಧಾನವನ್ನು ಬರೆದುಕೊಟ್ಟಂತಹ ಈ ಭಾರತ ಭಾಗ್ಯವಿಧಾತ, ಮಹಾಮಾನವತಾವಾದಿ, ವಿಶ್ವಜ್ಞಾನಿ ಡಾಕ್ಟರ್ BR Ambedkar ಅವರನ್ನ ಮೇಲಿಂದ ಮೇಲೆ ಇದೇ ರೀತಿ ನೀವು ಹೀಯಾಳಿಸ್ತಾ ಇದ್ರೆ ಈ ಸಂಘ ಪರಿವಾರಕ್ಕೆ ಒಂದು ದಿನ ನಾವು ಕೊನೆಗಾಣಿಸ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನ ಈ ಪ್ರತಿಭಟನೆ ಮುಖಾಂತರ ನಾವು ಕೊಡ್ತಾ ಇದ್ದೀವಿ. ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ದೇಶದ್ರೋಹಿ ಅಮಿತ್ ಶಾಗೆ, ದೇಶದ್ರೋಹಿ ಅಮಿತ್ ಶಾಗೆ, ದೇಶದ್ರೋಹಿ ಅಮಿತ್ ಶಾಗೆ. ಸತ್ತನಪ್ಪ ಸತ್ತನು, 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 ಸತ್ತನಪ್ಪ ಸತ್ತನು.
Bharat Ratna doctor BR. Ambedkar ಯುವಕ ಮಂಡಳ ವತಿಯಿಂದ ಹಮ್ಮಿಕೊಂಡಂತ ಈ ಒಂದು ರ್ಯಾಲಿಯ ಮುಖ್ಯ ಉದ್ದೇಶ ಅಂದರೆ, ದಿನಾಂಕ 17-12-2024ರಂದು ಸಂಸತ್ತಿನಲ್ಲಿ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ನೀಡಿರ್ತಕ್ಕಂಥ ಒಂದು ಹೇಳಿಕೆಯನ್ನು ನಾವು ಖಂಡನೀಯವಾಗಿ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಏನಪ್ಪ ವಿಷಯ ಅಂದ್ಕೊಂಡ್ರೆ, ಜನಸಾಮಾನ್ಯರಿಗೆ, ಕ್ಷುಲ್ಲಕವಾದ ಹಳ್ಳಿಯಲ್ಲಿ ಓದದೇ ಇರತಕ್ಕಂಥ ವ್ಯಕ್ತಿಗೆ ಗೊತ್ತಿದೆ, ನನ್ನ ಅನುಕೂಲಕ್ಕೆ ಯಾವ ವ್ಯಕ್ತಿ ಆಗ್ತಾ ಇದ್ದಾನೋ ಅಥವಾ ಆ ಅನುಕೂಲನ ಯಾರು ಮಾಡಿಕೊಡ್ತಾ ಇದ್ದಾರೋ ಅವರನ್ನ ನಾವು ದೇವರಂತ ಬಡ್ಡಿಂದ ನಂಬ್ಕೊಂಡು ಬಂದಿದ್ದೀವಿ, ಇವತ್ತು ನಂಬಿದ್ದೀವಿ, ಅವರನ್ನ ನಾವು ಪೂಜಿಸ್ತಾ ಇದ್ದೀವಿ. ಅಂದಾಗ ನಮ್ಮ ಭಾರತ ದೇಶವನ್ನು ಆಳ್ತಕ್ಕಂಥ ಬ್ರಿಟಿಷರು ಹೋದ ನಂತರ ನಮ್ಮ ಭಾರತ ಯಾವ ನಿಟ್ಟಿನಲ್ಲಿ ಸಾಗಬೇಕು ಅನ್ನುವಂತ ಒಂದು ಧರ್ಮ ಗ್ರಂಥವನ್ನು ನೀಡಿದ ಯಾರಾದರೂ ಇದ್ರೆ ಅದು ಅಂಬೇಡ್ಕರ್ ಬಾಬಾ ಮಾತ್ರ. ಅಂತಹ ವ್ಯಕ್ತಿಯ ಆಧಾರದಿಂದ, ಆತನ ಬರೆದಿರ್ತಕ್ಕಂಥ ಸಂವಿಧಾನ ಆಧಾರ ಮೇಲಿಂದ ಯಾವ ತನ್ನ ಹೆಜ್ಜೆಯಿಂದ ತಾನು ಅಮಿತ್ ಶಾ ಇದ್ದವನು ಗೃಹ ಮಂತ್ರಿ ಆಗಿದ್ದಾನೋ ಅಂತಹ ದೇವರನ್ನೇ ಅವನನ್ನ ದೇವರಂತ ಪರಿಗಣಿಸಬೇಡ್ರಿ, ಅವನನ್ನು ಬದಲಾಗಿ ದೇವರನ್ನ ಜಪಿಸ್ರಿ ಅಂತ ಹೇಳ್ತಾ ಇದ್ದಾನೆ. ಎಂತ ಮೂರ್ಖ ಅಂತ ಇಲ್ಲಿ ಕಂಡು ಬರ್ತಾ ಇದೆ. ಇಂತಹ ಒಬ್ಬ ಮೂರ್ಖನಿಗೆ ನಾವು ಸಂಸತ್ತಿನಲ್ಲಿ ಗೃಹ ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದು ನಮ್ಮ ನಿಮ್ಮೆಲ್ಲರ ಖೇದನೀಯ ಸಂಗತಿಯಾಗಿದೆ. ಆ ಕಾರಣ ಅವ್ರು ಮಾತಾಡಿರ್ತಕ್ಕಂಥ ಒಂದು ವಿಷಯ ತುಂಬಾ ಖಂಡನೀಯವಾಗಿದ್ದು, ಅವರನ್ನ ಗಡಿಪಾರ್ ಮಾಡುವ ನಿಟ್ಟಿನಲ್ಲಿ ಈ ಯುವಕ ಸಂಘ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಮನವಿಯನ್ನ ತಮ್ಮೆಲ್ಲರ ಮೂಲಕವಾಗಿ ನಾವು ಕೇಂದ್ರಕ್ಕೆ ಕಳಿಸಬೇಕಾಗಿದೆ ಮತ್ತು ಅಮಿತ್ ಶಾ ಅವರು ಸಾರ್ವಜನಿಕವಾಗಿ ಕ್ಷಮೆಯನ್ನು ಯಾಚಿಸಬೇಕು. ಯಾಕಂದ್ರೆ ಭಾರತ ದೇಶದ ಸಂವಿಧಾನವನ್ನ, ಅಂದ್ರೆ ಧರ್ಮ ಗ್ರಂಥವನ್ನ ಸ್ಥಾಪಿಸಿರತಕ್ಕಂಥ ದೇವರಾಗಿರ್ತಕ್ಕಂಥ ಅಂಬೇಡ್ಕರ್ ಅವರಿಗೆ ಮಾತನಾಡುತ್ತಾ ಅಂದರೆ ಒಬ್ಬ ಕೀಳು ವ್ಯಕ್ತಿಗೆ ಈ ರೀತಿ ಯಾವ ರೀತಿಯಾಗಿ ಮಾತಾಡಬಾರ್ದು, ಆ ರೀತಿಯಾಗಿ ಇವರ ಒಂದು ಮಾನವೀಯತೆಯನ್ನ ತಾವು ತಿದ್ಕೋಬೇಕು. ತಿದ್ಕೊಂಡು ಸರಿಯಾದ ನಿಟ್ಟಿನಲ್ಲಿ ದೇಶವನ್ನು ಸಾಗಿಸಲು ಸಂವಿಧಾನ ಬರೆದಿರತಕ್ಕಂಥ ವ್ಯಕ್ತಿಗೆ ಸೂಕ್ತವಾದ ಒಂದು ಅರ್ಹತೆಯನ್ನು ನೀಡುವುದರೊಂದಿಗೆ ತಮ್ಮ ತಪ್ಪನ್ನು ತಿದ್ದುಕೊಂಡು ಸಾರ್ವಜನಿಕವಾಗಿ ಕ್ಷಮೆಯನ್ನು ಯಾಚಿಸಬೇಕು ಅಂತ ಈ ಮೂಲಕ ನಾವು ವಿನಂತಿಸಿಕೊಳ್ತಾ ಇದ್ದೀವಿ.
ದಲಿತ ವಿರೋಧಿ ಅಮಿತ್ ಶಾಗೆ, ಅಮಿತ್ ಶಾ ಹಟಾವೋ.